ಬಿಗ್ ಬಾಸ್ 11 ಒಂದು ಕೊನೆಯ ವಾರದ ಕತೆ ಕಿಚ್ಚನ ಜೊತೆ ಅದು ಮುಗೀತು. Super Sunday with Sudeep sir ಅದು ಮುಗೀತು. ಫಿನಾಲೆ ವೀಕ್ ಬಂದತ್ತಂತೇಳಿ ನಿಜವಾಗ್ಲೂ ಅದೇನು ಬಿಗ್ ಬಾಸ್ ಹೌಸೋ ಏನು ರಣರಂಗೋ ಏನು ಬೇದಾಡ್ಕೊಂಡು ಇರೋ ಮನಿನೋ ತಿಳಿದಂಗೈತಿ. ಹಿಡಿದು ಚಂದಂಗೆ ಆಡ್ಕೊತ ಬಂದಾರ. ಅದು ಆಟದಾಗ ಏನಿದ್ರು ಕಿಚ್ಚ ಸರ್ ಬಂದು ಅವ್ರಿಗೆ ಅವರೊಂದು ಮಾಡಿದಂಥ ತಪ್ಪುಗಳನ್ನ ತಿಳಿಸಿ ಹೇಳಿ ತಿದ್ಕೊಂಡು ನಡೀರಿ ಅಂತ ಹೇಳಿ ಹೋಗಿದ್ರು. ಈ ಫೈನಲ್ ವಾರ ಬಂದ್ವು ಅಂತೇಳಿ ಏನು ಬೇದಾಡ್ತಾರೆ ರೀ, ಛೇ, ಅದನ್ನು ನೋಡೋಕೆ ಆಗೋದಿಲ್ಲ. ಆ ರೀತಿ ಇವತ್ತು ಕಿತ್ತಾಡಿದಾರಂತ ರಜತ್ತು, ಭವ್ಯ, ಮಂಜು. ಅಂದ್ರೆ ಏನೈತಿ ಇದರಲ್ಲಿ? ಆ ರೀತಿ ಕಿತ್ತಾಡೋದ್ರಲ್ಲಿ ಏನೈತಿ? ಕೊನೆಗೆ ಯಾರು ವಿನ್ ಆಗ್ತಾರೋ ಆಗ್ತಾರೆ, ವಿನ್ನ ಯಾರಾದರೂ ನಾವು ಸಂಭ್ರಮಿಸೋಣ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿ ಒಂದು ಇಡೀ ಒಂದು ಕರ್ನಾಟಕ ಅಷ್ಟಲ್ಲ, ದೇಶದಾಗ ವಿದೇಶದಾಗ ನೋಡ್ತಿರ್ಬೋದು. ಹಿಂಗೆ ಮಾತಾಡೋದ್ರಿಂದ ಯಾವುದೇ ಅರ್ಥ ಇಲ್ಲ. ಒಂದು ಇಷ್ಟು ಜನ ನೋಡ್ತಿರ್ತಾರಂದ್ರೆ ಅವ್ರು ಮಾಡೋದನ್ನು ಕಲ್ಕೋತಾರಲ್ವ. ಆ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಬಿಗ್ ಬಾಸ್ ಮನೆಗೆ ಅದು ಶೋಭೆನೇ ಅಲ್ಲ. ಹಿಂಗೆ ರಜತ್ತು, ಭವ್ಯ, ಮಂಜು ಒಂದು ಮಾತಿನಲ್ಲಿ ಹಿಡಿತವೇ ಇಲ್ಲ. ಅದನ್ನು ನೋಡಕತ್ರ ಯಾಕಾದರೂ ಬಿಗ್ ಬಾಸ್ ನೋಡ್ತೀವೋ, ನಾವೊಬ್ರು ಬಿಗ್ ಬಾಸ್ ಅಭಿಮಾನಿಯೇ. ಹಂಗೆ ನೋಡಕತ್ರ ಯಾಕೆ ಇದು ನೋಡ್ತೀವೋ, ಮನೆ ಮಂದಿ ಎಲ್ಲ ನೋಡ್ತಿರ್ತಾರೋ, ಹೀಗೆಲ್ಲ ಯಾಕೆ ಮಾತಾಡ್ತಿರ್ತಾರೋ? ಒಬ್ರಿಗೊಬ್ರು ದ್ವೇಷ, ಸಿಟ್ಟು ಬರೀ ಇವ ಆದ್ರೆ ಏನಾತ? ಪ್ರೀತಿ ತುಂಬಿದ ಮನೆ ಒಂಥರ ಅವಿಭಕ್ತ ಕುಟುಂಬ ಇದ್ದಂಗೆ ಬಿಗ್ ಬಾಸ್ ಮನೆ ಅಂದ್ರೆ. ಒಬ್ರಿಗೊಬ್ರು ಒಂದು ಇದು ಇರ್ತೈತೆ. ಆಟದಲ್ಲಿ ತೋರಿಸ್ಲಿ ಒಂದು ತಮ್ಮ ಪರಾಕ್ರಮವನ್ನು, ಅದನ್ನು ಬಿಟ್ಟು ಬೇಗಳದಲ್ಲಿ ಅವ್ರ ಪರಾಕ್ರಮ ತೋರಿಸ್ತಾರಂದ್ರೆ ಈ ಬಿಗ್ ಬಾಸ್ ಮನೆಯಾರ ಹೌದೋ ಅಲ್ಲೋ, ಇಲ್ಲಿ ಯಾರು ಏನು ಹೇಳೋರು ಇಲ್ಲೋ ಕೇಳೋರಿಲ್ಲೋ ಅಂತ ಒಂದು ಬಿಗ್ ಬಾಸ್ ಒಂದು ಏನು ಇವು ಬರ್ತಾರೆ, ಅವನು ಸತ್ಯಕ್ಕೆ ಮಂಜು ಬಡದು ಬಡ್ದು ಬಡ್ದು ಮುರಿದು ಹೋಗುತ್ತಾನೆ. ಏನೈತಿ ಅದು? ಹೆಂಗೆ ಮಾಡಿರೋದು ಏನು ಪನಿಷ್ಮೆಂಟೇ ಇಲ್ಲ ಅಂತ ತಿಳ್ಕೊಂಬಿಟ್ಟಾರೋ ಹೆಂಗೋ, ಏನು ಜನ ಇದನ್ನು ನೋಡೋದಿಲ್ಲ ಅಂತ ತಿಳಿದಾರೋ? ಎಲ್ಲರೂ ನೋಡ್ತಿರ್ತಾರೆ ರೀ. ಈ ರೀತಿ ಮಾಡೋದು ಸರಿ ಇಲ್ಲ ಅಂತ ನನಗೆ ಅನಿಸ್ತೈತಿ. ಒಬ್ರಿಗೊಬ್ರಿಗೆ ಈಗ ಟ್ರಿಗರ್ ಮಾಡ್ತಾ ಇರ್ತಾರೆ, ಒಬ್ರಿಗೊಬ್ರು ಹೆಂಗಾರು ಮಾಡಿ ಸಿಟ್ಟಿಗೆ ಎಬ್ಬಿಸ್ತಾರೆ. ಮನಸ್ಸು ಕಂಟ್ರೋಲ್ ಮಾಡ್ಕೋಬೇಕು. ವ್ಯಕ್ತಿತ್ವದ ಆಟ ಅಂತಾರೆ, ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ಬೇಕಿಲ್ಲ. ಅದನ್ನು ಬಿಟ್ಟುಕೊಟ್ಟು ಅವ್ರಂದ್ರಂತ ಇವರು, ಇವ್ರು ಅಂದ್ರಂತ ಅವರು, ಹಂಗೆ ಮಾಡೋದ್ರಿಂದ ಬಿಗ್ ಬಾಸ್ ಮನೆಗೆ ಅದು ಯಾವತ್ತೂ ಶೋಭೆಯೇ ಅಲ್ಲ. ಅದ್ರಾಗ ಇವತ್ತಿನ ಎಪಿಸೋಡ್ ನಿಜವಾಗ್ಲೂ ತಪ್ಸದ ನೋಡ್ರಿ ನೀವು. ಒಬ್ರಿಗೊಬ್ರು ಹೆಂಗೆ ಬೇದಾಡಿದಾರು, ಒಬ್ರಿಗೊಬ್ರು ಹೆಂಗೆ ಹೊಡೆದಾಡಿದಾರು, ಅದು ರಣರಂಗನ ಆಗಿಬಿಟ್ಟತಿ. ಇದರಿಂದ ಬಿಗ್ ಬಾಸ್ ಮನೆ ಯಾವತ್ತೂ ಅದು ಬಿಗ್ ಬಾಸ್ ಮನೆಯಾಗಿ ಉಳಿಯೋದನ್ನೇ ಇಲ್ಲ. ಹಂಗಿರ್ಬಾರ್ದು. ಕಿಚ್ಚ ಸರ್ ಎಷ್ಟು ಬಂದು ಪಾಪ ಹೇಳ್ತಾರೆ ಅವರು, ಅದನ್ನು ಮರ್ತು ಬಿಡ್ತಾರೇನೋ ಅವತ್ತೊಂದಿನ ಹಾಂ ಸರ್ ಹ್ಞೂ ಸರ್ ಅಂತೇಳಿ ಗಪ್ಪಿರ್ತಾರೆ. ಅಗದಿ ಬಾಲ ಮುದುಡ್ಕೊಂಡು ಕುಂತಿರ್ತಾರೆ. ಪಾಪ ಮುಗಿದು ಹೇಳೋಕಾರ ಅವರು, ಇವ್ರು ಮತ್ತು ಬಾಲ ಬಿಚ್ತಾರಾಗ. ಬಾಲ ಬಿಚ್ಚಿ ಒಬ್ರಿಗೊಬ್ರು ಎಂದಿಂದೋ ಯಾವಾಗಿಂದೋ ಒಂದನೇ ವೀಕ್ದಿಂದ ಹಿಡ್ಕೊಂಡು ಈ ಕೊನೆ ವಾರ ತನಕ ಏನೇನು ಇರ್ತಾವೆ ಎಲ್ಲ ಕೆದಿರಿ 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 ಅವನ ಹೊಳ್ಳ ಮಳ ಹೇಳ್ತಾರೆ. ನೋಡಿದ್ದು ಅದಾವ, ಮಾಡಿದ್ದು ಅದಾವ, ಮತ್ತು ಅವನ ಕೆದಿರಿ ಕೆದಿರಿ ಟ್ರಿಗರ್ ಮಾಡಿ ಬಿಗ್ ಬಾಸ್ ಮನಿನ ರಣರಂಗ ಮಾಡ್ಯಾರ. ಹಂಗೆ ಮಾತಾಡೋದ್ರಿಂದ ಬಿಗ್ ಬಾಸ್ ಮನೆಗೆ ನಿಜವಾಗ್ಲೂ ಒಂದು ಶೋಭೆ ಆಗಲ್ಲ.
ನಿಜ ಹೇಳ್ಬೇಕಂದ್ರೆ ಇನ್ನು ಫಿನಾಲೆ ವೀಕ್ ಬಂದೈತಿ, ಒಬ್ರಿಗೊಬ್ರು ಚಂದಂಗೆ ಅವ್ರ ಮನುಷ್ಯನ ಒಂದು ಯಾವ್ದಾರು ಮೂಲ್ಯಾಗ ಈದಿದ್ರೆ ಹೇಳ್ರಿ ಅಂದ್ರೆ ಇವರು ಏನಿಲ್ಲ, ಯಾವ್ದಾರ ಒಂದು ಇದ್ರಂತ ತೆಗೆದು ಜಗಳ ತೆಗೆದು ಬಿಗ್ ಬಾಸ್ ಮನೆ ರನ್ನಂಗೆ ಮಾಡಿ ಒಟ್ಟು ಕೊನೆ ವೀಕ್ದಾಗ ತಮ್ಮ ವ್ಯಕ್ತಿತ್ವ, ನಿಜವಾದ ವ್ಯಕ್ತಿತ್ವನ ಎಲ್ಲರೂ ತೋರ್ಸಾಕತ್ತಾರೆ. ಹಂಗಾರೆ ಸಾರಿ ಬಿಗ್ ಬಾಸ್, ಈ ರೀತಿ ಇದ್ದವ್ರನ್ನ ಹಿಂಗೆ ಮಾಡೋದು ತಪ್ಪು. ಎಲ್ಲರೂ ವ್ಯಕ್ತಿತ್ವನ ಹೊಂದಿದ್ದಾರೆ. ಬಿಗ್ ಬಾಸ್ ಈ ರೀತಿ ಇದ್ದವ್ರನ್ನ ಇಟ್ಕೋದು ಎಂಥದ್ದೊಂದು ನ್ಯಾಯ ನೀವೇ ಹೇಳ್ರಿ. ಏನಾದರೂ ನಾವು ತಪ್ಪು ಹೇಳಿದರೆ ಬಿಗ್ ಬಾಸ್ ದಯವಿಟ್ಟು ಕ್ಷಮಿಸಿ. ನಾವು ನೋಡ್ತೀವಿ, ನಾವು ಬಿಗ್ ಬಾಸ್ ಅಭಿಮಾನಿ ಇದ್ದೀವಿ. ಹಿಂಗೆ ಇಂಥ ಮಾತುಗಳನ್ನ ನಿಜವಾಗ್ಲೂ ಆಡಿಸ್ಕೊಡ್ಬಾರ್ದು. ನಡು ಬಿಗ್ ಬಾಸ್ ಪ್ರವೇಶ ಮಾಡಿ ಅಂಥ ಮಾತನ್ನು ಆಡಬೇಡಿ ಅಂತ ಹೇಳ್ಯಾರ ಹೇಳ್ಬೇಕು. ಏನೂ ಇರಲಿಲ್ಲ, ಆಗಿ ಹೋದಿಂದ ಎಲ್ಲ ಇದಾದಿಂದ ಅಂದ್ರೆ ಏನಾಗೋದು ಹೋಗೋದು. ನಿಜವಾಗ್ಲೂ ಈ ರೀತಿ ಬಿಗ್ ಬಾಸ ನೋಡಬೇಕು, ನೋಡಬಾರ್ದು. ಈ ಎಲ್ಲ ಬರೀ ಕೆಟ್ಟ ಕೆಟ್ಟದ ನೋಡಿಬಿಡೋದಾಗತ್ತೆ. ಮನೋರಂಜನೆ, ಅದೊಂದು ಮನೋರಂಜನೆಗೋಸ್ಕರ ವ್ಯಕ್ತಿತ್ವದ ಆಟ, ಟಾಸ್ಕ ಎಲ್ಲ ಸ್ಪೋರ್ಟಿವ್ ಆಗಿ ತೊಗೊಂಡು ಕೆಲಸ ಆಡೋದು ಇರ್ತೈತಿ. ಅದನ್ನು ಬಿಟ್ಕೊಟ್ಟು ಕೆಲಸ ಕೆಟ್ಟ ಕೆಟ್ಟ ಮಾತು, ಬೇಗಳ, ಜಗಳ, ಬಡದಾಟ, ಹೊಡೆದಾಟ, ಕಿತ್ತಾಟ, ಜಗ್ಗಾಟ ಏನು ರೀ ಇದು? ಒಬ್ರೊಬ್ರು ತಪ್ಪು ಒಪ್ಕೊಳ್ಳೋರೇ ಇಲ್ಲ ಅಲ್ಲಿ, ತಪ್ಪು ಒಪ್ಕೊಳ್ತಾನೆ ಇಲ್ಲ. ಒಳ್ಳೆಯವ್ರನ್ನ ಯಾವತ್ತಿದ್ರು ಹೊರಗೆ ಹಾಕ್ತಾರೆ, ಕೆಟ್ಟವ್ರಂದ್ರೆ ಅವ್ರು ಇದ್ದಾರೆ, ಕೆಟ್ಟವ್ರಲ್ಲ. ಪಾಪ ವ್ಯಕ್ತಿತ್ವ ನೋಡ್ಬೇಕಲ್ಲ ರೀ, ನೋಡಿ ಕೆಲಸ ಇದು ಮಾಡ್ತಾರೆ. ವೋಟಿಂಗ್ ಲೈನ್ ಮ್ಯಾಗ ನೋಡ್ತಾರೋ ಏನು ಅವರ ಆರಿಸ್ತಾರೋ ಇನ್ನೂ ತನಕ ಅದ್ರದ್ದು ಅರ್ಥ ಆಗವಲ್ದು. ಏನಾಗಲಿ ಒಟ್ಟು ಒಂದು ಮನರಂಜನೆ ಇದನ್ನು ನಡೆಸಿದಾರೆ, ನಡೀಲಿ ಬಿಗ್ ಬಾಸ್. ಇಂಥದನ್ನು ನಡೆಯೋಕೆ ಇನ್ನೊಮ್ಮೆ ಅವಕಾಶ ಮಾಡಿಕೊಡ್ಬೇಡ್ರಿ. ನಾವು ಉತ್ತರ ಕರ್ನಾಟಕದವರು, ನಾವು ನೋಡ್ತಿರ್ತೀವಿ. ನಾವು ಉತ್ತರ ಕರ್ನಾಟಕದ ಹನುಮಂತ ಅಂತ ಅಷ್ಟೇ ಅಲ್ಲ, ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಎರಡೂ ಒಂದೇ ನಮ್ಗೆ. ಎಲ್ಲರೂ ನಮ್ಗೆ ವಿನ್ನಿಂಗ್ ಪ್ರಶಸ್ತಿಯಾಗ ಅದಾರ, ಎಲ್ಲರೂ ಗೆಲ್ಲೋ ಸ್ಪರ್ಧಿಗಳನ್ನ ಅದಾರ. ಅದರ ವ್ಯಕ್ತಿತ್ವದ ಮ್ಯಾಗ ನಿಜವಾಗ್ಲೂ ಬೆಳಕು ಒಂದು ಬೀರ್ ಕ್ಯಾಸ ನೀವು ಆ ಒಂದು ಬಿಗ್ ಬಾಸ್ ಟ್ರೋಫಿ ಕೊಡಿರಿ ಅಂತಷ್ಟೇ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊತೀನಿ. ತಪ್ಪಿದ್ದರೆ ಕ್ಷಮಿಸಿ ಬಿಗ್ ಬಾಸ್. ನೋಡಿ ಬಿಗ್ ಬಾಸ್ ಅಭಿಮಾನಿಗಳೇ, ನಾ ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ, ಏನಾದರೂ ತಪ್ಪಿದ್ರೆ ಕ್ಷಮಿಸಿ.